ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಎಪ್ಪತ್ತು. ಸನ್ನಿಧಿ ಅರೆತೆರೆದ ಶರ್ಟ್ನಿಂದ ಕಾಣುತ್ತಿದ್ದ ಅವನ ರೋಮ ತುಂಬಿದ ಎದೆಗೆ ಮುತ್ತಿಟ್ಟಳು. ಅಪ್ಯಾಯತೆಯಿಂದ ಅವಳ ಮುಂಗುರುಳು ನೇವರಿಸಿ ಹಣೆಗೆ ಮುತ್ತಿಟ್ಟ ವೇದಾಂತ್, ನಾನು ಸೋತ್ಬಿಟ್ಟೆ. ಇಲ್ಲಪ್ಪ ಗುಳಿಕೆನ್ನೆಯ ರಾಜಕುಮಾರ, ನಾನೇ ನಿಂಗೆ ಸೋತಿದ್ದು ಎಂದಾಗ ಅವನು ರಸಿಕತೆಯಿಂದ ತನ್ನ ಕೆನ್ನೆಯನ್ನು ಅವಳ ಕೆನ್ನೆಗೆ ಉಜ್ಜಿದ. ಅವನ ತುಟಿಗಳು ಅವಳ ಕತ್ತಿನ ಇಳಿಜಾರಿಗೆ ಮುತ್ತಿಡತೊಡಗಿತು. ವೇದ್, ನೀನು ನನ್ನ ಹತ್ರ ಕೆಲಸಕ್ಕೆ ಹೋಗಬೇಡ ಅಂತ ಹೇಳಿದಾಗ ನಂಗೆ ನಿಜವಾಗ್ಲೂ ಬೇಜಾರಾಗಿಲ್ಲ. ಬದಲಾಗಿ ನಿನ್ನ ಬಗ್ಗೆ ಹೆಮ್ಮೆ ಅನ್ನಿಸ್ತು ಗೊತ್ತಾ? ಅದು ನೀನು ಮಕ್ಕಳ ಮೇಲಿಟ್ಟಿರುವ ಪ್ರೀತಿಯನ್ನ ತೋರಿಸುತ್ತೆ. ವೇದಾಂತ್ ಮಾತಾಡುತ್ತಿರಲಿಲ್ಲ. ಅವಳು ಹೇಳುವುದೆಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದ. ಅವನ ತುಟಿಗಳು ತನಗಿನ್ನು ಸುಮ್ಮನಿರಲು ಸಾಧ್ಯವೇ ಇಲ್ಲ ಎಂಬಂತೆ ಅವಳ ಹಣೆ, ಕಣ್ಣು, ಕೆನ್ನೆ, ಗಲ್ಲ, ಕತ್ತಿನ ಮೇಲೆ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತತೊಡಗಿದವು. ವೇದಾಂತ್, ನಿಂಗೆ ಗೊತ್ತಲ್ಲ, ನಾನು ಮೊನ್ನೆ ಅಮ್ಮನ ಮನೆಗೆ ಹೋಗಿದ್ದೆ. ಪಪ್ಪ ಆಕಾಶವೇ ತಲೆ ಮೇಲೆ ಬಿದ್ದವರ ಹಾಗೆ ಕೂತು ಮೌನವಾಗಿ ಕಣ್ಣೀರು ಸುರಿಸೋದನ್ನ ನೋಡೋಕೆ ನನ್ನ ಕೈಯಲ್ಲಿ ಸಾಧ್ಯ ಆಗ್ಲಿಲ್ಲ. ಅವರು ಅತ್ತಿದ್ದು ನಾನು ನೋಡೇ ಇರಲಿಲ್ಲ. ಅಂಥವರು ಅಳ್ತಾರೆ ಅಂದ್ರೆ ಅದೆಷ್ಟು ಅಸಹಾಯಕರಾಗಿದ್ದಾರೆ ಅನ್ನಿಸ್ತು ನಂಗೆ. ಅವರಿಗೆ ನಿನ್ನ ಹತ್ತಿರದಿಂದ ದುಡ್ಡು ತಗೊಳ್ಳೋಕೆ ಏನೇನು ಮನಸ್ಸೇ ಇರಲಿಲ್ಲ. ನಂಗೆ ಬೇರೆಯವರ ಹಂಗಲ್ಲಿ ಇರೋಕೆ ಇಷ್ಟ ಇಲ್ಲ ಅಂತ ಅಮ್ಮನ ಹತ್ರ ಗಲಾಟೆ ಮಾಡ್ತಾನೆ ಇರ್ತಾರಂತೆ. ಹಾಗೆ ಅಮ್ಮ ನನ್ನ ಹತ್ರ ಹೇಳಿದ್ರು. ಆ ಬಗ್ಗೆ ಮಾತುಕತೆ ನಡೆಯಿತು. ಅಮ್ಮ ನಾನು ಕೆಲಸಕ್ಕೆ ಹೋಗ್ತೀನಿ, ಎಲ್ಲಾದರೂ ಕೆಲಸ ಇದ್ರೆ ಹೇಳು ಅಂತ ಹೇಳಿದರೆ, ನೀನು ಈ ಏಜಲ್ಲಿ ಯಾಕೆ ಕೆಲಸಕ್ಕೆ ಹೋಗ್ತೀಯಾ, ನಾನಿನ್ನೂ ಜೀವಂತವಾಗಿದ್ದೀನಿ, ನಾನೇ ದುಡಿದು ತಂದು ಹಾಕ್ತೀನಿ ಎಂದಾಗ ನನಗೆ ಏನು ಮಾಡಬೇಕು ಅಂತ ತೋಚಲಿಲ್ಲ. ಆಗ ನಾನು ಅವರ ಮಗಳಲ್ವಾ? ಅವರ ಮಗಳಾಗಿ ಹುಟ್ಟಿದ ಮೇಲೆ ಅವರನ್ನು ಸಾಕೋದು ನನ್ನ ಕರ್ತವ್ಯ ಅಂತ ತೀರ್ಮಾನಕ್ಕೆ ಬಂದುಬಿಟ್ಟು ನಿನ್ನ ಹತ್ರ ಹಾಗೆ ಕೇಳಿದೆ. ನೀನು ತುಂಬ ಕೋಪ ಮಾಡಿಕೊಂಡು ಬಿಟ್ಟಿಯಲ್ಲ. ಕೂತು ಯೋಚನೆ ಮಾಡಿದಾಗ ನನಗೆ ಅನಿಸಿದ್ದು ಏನು ಅಂದರೆ, ಅಪ್ಪ ಮನೆಯಲ್ಲಿ ಸುಮ್ಮನೆ ಕೂತಿರಬೇಕಾದ್ರೆ ಅವರ ತಲೆಯಲ್ಲಿ ಬೇಡದ ಯೋಚನೆಗಳು ಹೋಗುತ್ತೆ. ನಿನ್ನೆ ಅವರನ್ನು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಬಂದಿದ್ದೀನಿ. ಡಾಕ್ಟರ್ ಏನು ಅಡ್ವೈಸ್ ಮಾಡಿದ್ರು ಅಂದರೆ, ಪಪ್ಪಂಗೆ ಆಫೀಸಲ್ಲಿ ಕೂತ್ಕೊಂಡು ಮಾಡೋ ಅಂಥ ಹಗುರವಾದ ಕೆಲಸ ಯಾವುದಾದ್ರೂ ಇದ್ದರೆ ಅದನ್ನು ಮಾಡೋದು ಒಳ್ಳೆಯದು. ಆಗ ಮನಸ್ಸು ಬೇಡದೇ ಇರೋದನ್ನು ಯೋಚನೆ ಮಾಡೋದು ತಪ್ಪುತ್ತೆ. ಮಾತ್ರವಲ್ಲ, ಹತ್ತಾರು ಜನಗಳ ಸಂಪರ್ಕ ಕೂಡ ಅವರಿಗಾಗುತ್ತೆ. ಅವರಿಗೂ ಒಂದು ಚೇಂಜ್ ಸಿಗುತ್ತೆ. ವೇದಾಂತ್, ನಿಮ್ಮ ಆಫೀಸಲ್ಲಿ ಕೂತ್ಕೊಂಡು ಮಾಡುವಂಥ ಯಾವುದಾದ್ರೂ ಕೆಲಸ ಇದ್ದರೆ ಅದನ್ನು ಪಪ್ಪಂಗೆ ಕೊಡಿಸ್ತೀಯಾ? ಆಗ ಅವರಿಗೂ ಟೈಮ್ ಪಾಸ್ ಆಗೋದು ಮಾತ್ರ ಅಲ್ಲ, ತಾವೇ ದುಡಿದು ಜೀವನ ಮಾಡ್ತೀವಿ ಅನ್ನೋ ಸಮಾಧಾನನೂ ಇರುತ್ತೆ. ಅವರ ಮನಸ್ಸಿಗೂ ನೆಮ್ಮದಿಯಾಗುತ್ತೆ. ನಮ್ಮ ಪ್ರಾಬ್ಲಮ್ಗೂ ಒಂದು ಸೊಲ್ಯೂಷನ್ ಸಿಕ್ಕಂತಾಗುತ್ತೆ ಪತಿಯ ಬಳಿ ಹೇಳಿದಳು ಸನ್ನಿಧಿ. ಸದ್ಯಕ್ಕೆ ಯಾವ ಕೆಲಸನೂ ಇಲ್ಲ ಚಿನ್ನ. ಆದರೆ ನೀನು ಆರ್ಡರ್ ಮಾಡಿದ ಮೇಲೆ ಇಲ್ಲ ಅನ್ನೋಕಾಗುತ್ತಾ? ಅವರಿಗೋಸ್ಕರ ಒಂದು ಹೊಸ ಪೋಸ್ಟ್ ಕ್ರಿಯೇಟ್ ಮಾಡಬಲ್ಲೆ. ಅದರಲ್ಲಿ ಸ್ವಾಮಿ ಕಾರ್ಯ, ಸ್ವಕಾರ್ಯ ಎರಡೂ ಇದೆ ಅನ್ಕೋತೀನಿ. ಯಾಕೆಂದರೆ ಮಾವ ಆಫೀಸಲ್ಲಿ ಕೂತು ಕೆಲಸಗಾರರು ಕರೆಕ್ಟಾಗಿ ಕೆಲಸ ಮಾಡ್ತಾರಾ ಅಂತ ನೋಡಿದರೆ ನನ್ನ ಅರ್ಧ ಜವಾಬ್ದಾರಿ ಕಡಿಮೆಯಾಗುತ್ತೆ. ನಂಗೂ ಹೆಂಡತಿ ಮಕ್ಕಳ ಜೊತೆ ಕಾಲ ಕಳೆಯೋಕೆ ಜಾಸ್ತಿ ಸಮಯ ಸಿಗುತ್ತೆ. ನಂಗೂ ಈ ಐಡಿಯಾ ಬಂದಿತ್ತು ಸಾನು. ಆದರೆ ಸಾನು, ಮಾವಂಗೆ ನಮ್ಮ ಕಂಪೆನೀಲಿ ಅಳಿಯನ ಕೈ ಕೆಳಗೆ ಕೆಲಸ ಮಾಡೋದು ಅಂದರೆ ಅವಮಾನ ಆಗುತ್ತೇನೋ ಅಂತ ತನ್ನ ಮನದಲ್ಲಿರುವ ಸಂಶಯವನ್ನು ಅವಳ ಮುಂದಿಟ್ಟಿದ್ದ ವೇದಾಂತ್.
ಹಾಗೇನೂ ಇಲ್ಲ ವೇದಾಂತ್. ಒಟ್ಟಿನಲ್ಲಿ ಅವರಿಗೆ ತಾವೇ ದುಡಿದು ಸಂಪಾದನೆ ಮಾಡಿ ಬದುಕ್ಬೇಕು ಅನ್ನೋ ಸ್ವಾಭಿಮಾನ ಅಷ್ಟೇ ಹೇಳಿದಳು ಸನ್ನಿಧಿ. ಹಾಗಾದ್ರೆ ಒಂದು ವಾರ ಟೈಮ್ ಕೊಡು ವೇದಾಂತ್ ನಗುತ್ತಾ ಹೇಳಿದಾಗ ಸನ್ನಿಧಿ ಮರು ಮಾತಾಡದೆ ಅವನ ಕತ್ತಿಗೆ ತನ್ನ ನಳಿರ್ದೋಳುಗಳ ಹಾರವನ್ನು ಹಾಕಿ ಅರೆತೆರೆದ ಶರ್ಟ್ನಿಂದ ಕಾಣುತ್ತಿದ್ದ ಅವನ ರೋಮ ತುಂಬಿದ ಎದೆಗೆ ಮುತ್ತಿಟ್ಟಳು. ವೇದಾಂತ್, ಎರಡು ದಿನಗಳಿಂದ ನೀನು ನನ್ನ ಹತ್ರ ಮಾತಾಡದೆ ಇದ್ಯಲ್ಲ, ನಂಗೆ ನಿನ್ನತ್ರ ಅದೆಷ್ಟು ಕೋಪ ಬಂದ್ಬಿಟ್ಟಿತ್ತು ಗೊತ್ತಾ? ನಂಗೆ ನೀನು ಪನಿಷ್ಮೆಂಟ್ ಕೊಟ್ಟಿದ್ದಕ್ಕೆ ಅದರ ಎರಡರಷ್ಟು ಪನಿಷ್ಮೆಂಟ್ ನಾನು ನಿಂಗೆ ಕೊಡ್ಬೇಕು ಅಲ್ವಾ? ಮುನಿಸಿನಿಂದ ಅವನತ್ತ ವಾರೆನೋಟ ಬೀರಿ ಪ್ರಶ್ನಿಸಿದಾಗ ವೇದಾಂತ್ ಹೇಳಿದ, you are free to do it. ಅದೇನ್ ಪನಿಷ್ಮೆಂಟ್ ಕೊಡ್ತೀಯೋ ನಾನು ನೋಡ್ತೀನಿ ಎಂದು ಹೇಳುತ್ತಾ ಅವಳತ್ತ ನೋಡಿ ಮೋಹಕ ನಗು ನಕ್ಕ. ಅದು ವೇದಾಂತ್, ಈ ಭಾನುವಾರ ಪೂರ್ತಿ ನೀನು ಎಲ್ಲೂ ಹೊರಗೆ ಹೋಗೋ ಹಾಗಿಲ್ಲ. ಪೂರ್ತಿ ದಿನ ನಮ್ಮ ಜೊತೇನೇ ಇರ್ಬೇಕು. ನಂಗೆ ನಿನ್ನ ಹತ್ರ ಮಾತಾಡೋಕೆ, ನಿನ್ನ ಕಿವಿ ಕೊರೆಯೋಕೆ ತುಂಬಾ ವಿಷಯಗಳಿವೆ. ಎರಡು ದಿನ ಮಾತಾಡದೆ ಇದ್ದಿದ್ದನ್ನ ಆ ಒಂದು ದಿನದಲ್ಲಿ ತೀರಿಸ್ಬೇಕು. ಅದೇ ನಿಂಗೆ ನಾನು ಕೊಡೋ ಪನಿಷ್ಮೆಂಟ್ ಎಂದಾಗ ಅವನ ಕೈಗಳು ಅವಳ ಸೊಂಟದ ಸುತ್ತ ಸರಿದವು. ಸಾನು, ನೀನು ವೀಕೆಂಡ್ ತನಕ ಕಾಯೋಕೆ ರೆಡಿ ಇರ್ಬೋದು. ಆದರೆ ನಂಗೆ ಅಷ್ಟು ಪೇಷನ್ಸ್ ಇಲ್ಲ. ನನ್ನ ಮುದ್ದು ಮರಿಗಳನ್ನ ಬಿಟ್ಟು ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ಯಲ್ಲ, ಆ ತಪ್ಪಿಗೆ ಸರಿಯಾದ ಪನಿಷ್ಮೆಂಟ್ ಇವತ್ತು ರಾತ್ರಿನೇ ನಾನು ನಿಂಗೆ ಕೊಡೋಣ ಅಂತಿದ್ದೀನಿ. ನಂಗಂತೂ ನಿನ್ನಷ್ಟು ಪೇಷನ್ಸ್ ಇಲ್ಲ ಎಂದವನು ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿದ. ವೇದಾಂತ್, ನಂಗೆ ನಿನ್ನ ಹತ್ರ ಮಾತಾಡೋದು ತುಂಬ ಇದೆ. ಅದು ತುಂಬಾ ಇಂಪಾರ್ಟೆಂಟ್ ವಿಷಯ. ಎರಡು ದಿನಗಳಿಂದ ಹಗಲು ರಾತ್ರಿ ನಿನ್ನ ಹತ್ರ ಹೇಳ್ಬೇಕು ಅಂತ ಟ್ರೈ ಮಾಡಿದ್ದೊಂದು ಬಂತು. ಅದಕ್ಕೆ ನೀನೆಲ್ಲಿ ಆಸ್ಪದ ಕೊಟ್ಟಿದ್ದೀಯಾ? ನಿಂಗೆ ನನ್ಮೇಲೆ ಅದೆಷ್ಟು ಸಿಟ್ಟು ಬಂದಿತ್ತು ಅಂದ್ರೆ ನಿಂಗೇನಾದ್ರೂ ಮೂರನೇ ಕಣ್ಣಿದ್ರೆ ನನ್ನ ಸುಟ್ಟು ಬಿಡ್ತಿದ್ದೀಯೇನೋ ಅವನತ್ತ ಕುಡಿನೋಟ ಬೀರುತ್ತಾ ಹೇಳಿದಳು ಸನ್ನಿಧಿ. ಸಾನು, ಈಗಾಗ್ಲೇ ಲೇಟ್ ಆಯ್ತು. ಮತ್ತೆ ಎರಡು ದಿನದಿಂದ ನಿನ್ನಿಂದ ದೂರ ಇದ್ದು ನಾನು ಖುಷಿಯಾಗಿದ್ದೆ ಅನ್ಕೊಂಡ್ಯಾ? ಅದ್ಯಾವಾಗ ನಿನ್ನ ಹತ್ರ ರಾಜಿ ಮಾಡ್ಕೊಂಡು ನಿನ್ನ ಅಪ್ಪಿ ಮುದ್ದಾಡ್ತಿದ್ನೋ. ನಿನ್ನ ತಬ್ಕೊಂಡು ಸುಖವಾಗಿ ನಿದ್ದೆ ಮಾಡ್ತಿದ್ನೋ ಅನ್ನಿಸ್ತಾ ಇತ್ತು. ನಿನ್ನಿಂದ ತಪ್ಪಿಸ್ಕೋಬೇಕು ಅಂತ ಬೆಳಗಿಂದ ರಾತ್ರಿ ತನಕ ಮನೆಯಿಂದ ಹೊರಗಿದ್ದು ದುಡಿಯೋದೇ ಆಗೋಯ್ತು. ಇವತ್ತಾದ್ರೂ ನನ್ನ ಕಷ್ಟ ಅರ್ಥ ಮಾಡ್ಕೋ ಎನ್ನುತ್ತಾ ಅಪ್ಯಾಯತೆಯಿಂದ ಅವಳ ಮುಂಗುರುಳು ನೇವರಿಸಿ ಹಣೆಗೆ ಮುತ್ತಿಟ್ಟ ವೇದಾಂತ್, ಸಾನು, ನಾನು ನಿಂಗೆ ಸೋತ್ಬಿಟ್ಟೆ ಎಂದು ಹೇಳಿದಾಗ, ಇಲ್ಲಪ್ಪ ಗುಳಿಕೆನ್ನೆಯ ರಾಜಕುಮಾರ, ನಾನೇ ನಿಂಗೆ ಸೋತಿದ್ದು. ನಿನ್ನ ದಾರಿಗೆ ನಾನು ಬಂದ್ಬಿಟ್ನಲ್ಲ, ಮತ್ತೆ ನೀನು ಹೇಗೆ ಸೋತೆ? ಆಶ್ಚರ್ಯದಿಂದ ಅವನನ್ನೇ ನೋಡುತ್ತಾ ಪ್ರಶ್ನಿಸಿದಳು ಸಾನು. ನಿನ್ನ ಬಿಟ್ಟಿರೋಕಾಗದೆ ನಾನು ಸೋತಿರೋದು. ನಿಂಗೆ ನನ್ನ ಮೇಲಿರೋ ಪ್ರೀತಿಗೆ ಸೋತೆ. ಸಾನು, ನೀನು ಸೋತ್ರೇನು ನಾನು ಸೋತ್ರೇನು, ನಮ್ಮಿಬ್ಬರ ಪ್ರೀತಿ ಮಾತ್ರ ಯಾವತ್ತೂ ಗೆಲ್ಬೇಕು ಅಲ್ವಾ? ಅವಳನ್ನು ಪ್ರಶ್ನಿಸಿದ್ದ ವೇದಾಂತ್. ವಾವ್, ತುಂಬಾ ಚೆನ್ನಾಗಿದೆ ನಿನ್ನ ಡೈಲಾಗ್. ಯಾವ ಫಿಲಂನ ಡೈಲಾಗ್ ಅಲ್ಲ ತಾನೇ? ಅವನನ್ನು ರೇಗಿಸಿದಳು ಸನ್ನಿಧಿ. ನಾನು ಫಿಲಂ ನೋಡೋದೇ ತುಂಬಾ ಕಡಿಮೆ ಸಾನು. ಅದೆಲ್ಲ ನಂಗೆ ಗೊತ್ತೇ ಇಲ್ಲ. ಇದು ನಾನು ನನ್ನ ಹೀರೋಯಿನ್ಗೆ ಹೇಳ್ತಾ ಇರೋ ಡೈಲಾಗ್ ಅವಳತ್ತ ನೋಡಿ ಕಣ್ಣು ಮಿಟುಕಿಸಿ ನಕ್ಕ ವೇದಾಂತ್. ನಂಗೆ ನನ್ನ ತಪ್ಪಿನ ಅರಿವಾಯ್ತು. ನೀನು ನನ್ನ ಮಾತಿನ ವಿರುದ್ಧ ಯಾವತ್ತೂ ನಡ್ಕೊಳ್ಳಲ್ಲ ಅಂತ ಗೊತ್ತಿದ್ದು ನಾನು ತಾಳ್ಮೆಯಿಂದ ನಿನ್ನ ಮಾತು ಕೇಳದೆ ನಿನ್ನತ್ರ ಕೋಪ ಮಾಡ್ಕೊಂಡು ಬೇಜಾರಾಯ್ತು. ಇನ್ಮುಂದೆ ನಿನ್ನಾಸೆಗೆ, ನಿನ್ನ ಭಾವನೆಗಳಿಗೆ ಯಾವತ್ತೂ ವಿರೋಧ ವ್ಯಕ್ತಪಡಿಸಲ್ಲ. ಈಗ ನನ್ನ ಬೇಜಾರೆಲ್ಲ ಕಳೀಬೇಕು ಅಂದ್ರೆ ಎಂದವನು ರಸಿಕತೆಯಿಂದ ತನ್ನ ಕೆನ್ನೆಯನ್ನು ಅವಳ ಕೆನ್ನೆಗೆ ಉಜ್ಜಿದ. ಬಳಿಕ ಅವನ ತುಟಿಗಳು ಅವಳ ಕತ್ತಿನ ಇಳಿಜಾರಿಗೆ ಮುತ್ತಿಡತೊಡಗಿತು.
ವೇದಾಂತ್, ಒಂದು ಐದು ನಿಮಿಷ ಟೈಮ್ ಕೊಡು. ನಾನು ನಿನ್ಹತ್ರ ತುಂಬಾ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು ಅಂದ್ನಲ್ಲ. ಸನ್ನಿಧಿ ನಸುಮುನಿಸಿನಿಂದ ಅವನಿಂದ ಬಿಡಿಸಿಕೊಂಡು ಬೆಡ್ ಮೇಲೆ ಕುಳಿತಳು. ವೇದಾಂತ್ ಅವಳ ಪಕ್ಕದಲ್ಲಿ ಬಂದು ಕುಳಿತು ಅವಳ ಭುಜದ ಸುತ್ತಲೂ ಕೈ ಬಳಸಿ ರಸಿಕತೆಯಿಂದ ಅವಳ ಕೆನ್ನೆಗೆ ತನ್ನ ಮೂಗು ಉಜ್ಜಿದ. ಜೀ ಹುಜೂರ್. ಈಗ ನಿಮ್ಮಾತು ಕೇಳೋತನಕ ಬಿಡಲ್ಲ ಅಂದ್ಮೇಲೆ ನಂಗೆ ಬೇರೆ ದಾರಿ ಕಾಣ್ತಾ ಇಲ್ಲ ಹೇಳುವಂತವಳಾಗು. ಅವನ ವರ್ತನೆಯಿಂದಲೇ ಆ ಎರಡು ದಿನಗಳಲ್ಲಿ ಅವಳಿಂದ ದೂರವಿದ್ದು ಅವನು ಅನುಭವಿಸಿದ ನೋವು ವ್ಯಕ್ತವಾಗುತ್ತಿತ್ತು. ಅವನ ಕೈಗಳು ಅವಳ ಬೆರಳುಗಳೊಂದಿಗೆ ಆಟವಾಡುತ್ತಿದ್ದರೆ ತುಟಿಗಳು ಅವಳ ಕೆನ್ನೆಯ ಮೇಲೆಲ್ಲ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತುತ್ತಿದ್ದವು. ಅವಳಿಂದ ದೂರವಿರಲು ತುಂಬಾ ಕಷ್ಟವಾಗುತ್ತಿದೆ ಎಂಬುದನ್ನು ತನ್ನ ವರ್ತನೆಯಿಂದಲೇ ತೋರಿಸುತ್ತಿದ್ದಾನೆ Vedant. Only five minutes Vedant. ಜಾಸ್ತಿ ಟೈಮ್ ತಗೊಳ್ಳಲ್ಲ. ಸಾರಿ ವೇದಾಂತ್, ನಾನೊಂದು ತಪ್ಪು ಮಾಡ್ಬಿಟ್ಟಿದ್ದೀನಿ ಎಂದು ಹೇಳಿದಾಗ ಅವನಿಗೆ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಸರಸವಾಡುತ್ತಿದ್ದವನ ಕೈಗಳು ತಟಸ್ಥವಾದವು. ವೇದಾಂತ್ ಅತ್ಯಾಶ್ಚರ್ಯದಿಂದ ಅವಳನ್ನೇ ನೋಡುತ್ತಾ ಕೇಳಿದ ವಾಟ್? ನೀನು ತಪ್ಪು ಮಾಡಿದ್ಯಾ? ಅದು ಕ್ಷಮೆ ಕೇಳುವಂಥದ್ದು? I can't believe it. ಹೌದು ವೇದಾಂತ್. ಅದು ನಿನ್ಹತ್ರ ಕೇಳದೆ ಮೊನ್ನೆ ಲಾಕರಿಂದ ಟೆನ್ ತೌಸಂಡ್ ಕ್ಯಾಶ್ ತಗೊಂಡ್ಹೋಗಿದ್ದೆ. ಅದು ಪಪ್ಪನ್ನ ಡಾಕ್ಟರ್ ಹತ್ರ ಚೆಕಪ್ಗೆ ಕರ್ಕೊಂಡು ಹೋಗ್ಬೇಕಾಗಿತ್ತಲ್ಲ ಅದಕ್ಕಾಗಿ. ಡಾಕ್ಟರ್ ಫೀಸು, ಟೆಸ್ಟುಗಳು, ಔಷಧಿ ಅಂತ ದುಡ್ಡು ಖರ್ಚಾಗ್ಬಿಟ್ಟಿದೆ ಎಂದಾಗ ಅವನು ಅಷ್ಟೇನಾ? ನೀನು ಬಿಲ್ಡಪ್ ತಗೊಂಡಿದ್ದು ನೋಡಿದ್ರೆ ಏನೋ ಕ್ಷಮಿಸಲಾರದಂತಹ ದೊಡ್ಡ ತಪ್ಪು ಮಾಡಿದೀಯಾ ಅನ್ಕೋಬೇಕು. ಅದನ್ನ ನೀನು ನನ್ಹತ್ರ ಕೇಳೋ ಅವಶ್ಯಕತೆನೇ ಇರ್ಲಿಲ್ಲ ಎಂದವನು ಜೋರಾಗಿ ನಗುತ್ತಾ ಅವಳ ಕಿವಿಯ ಬಳಿ ಬಾಗಿ ಆ ತಪ್ಪಿಗೆ ಪನಿಷ್ಮೆಂಟ್ ಏನು ಗೊತ್ತಾ ಚಿನ್ನ ಎನ್ನುತ್ತಾ ಅವಳ ತುಟಿಯ ಬಳಿ ಬಾಗಿ ತನ್ನ ತುಟಿಗಳಿಂದ ಅವಳ ತುಟಿಗಳನ್ನು ಸೀಲ್ ಮಾಡಿಬಿಟ್ಟಿದ್ದ. ಅವಳ ತುಟಿಯ ಜೇನು ಹೀರಿ ತೃಪ್ತನಾದವನಿಂದ ಬಿಡುಗಡೆ ಪಡೆದ ಬಳಿಕ ಸನ್ನಿಧಿ ಹೇಳಿದಳು ನಿಂಗೆ ತುಂಬಾ ಆತುರ ಜಾಸ್ತಿಯಪ್ಪಾ ಐದು ನಿಮಿಷ ಕೇಳಿದ್ರೆ ಕೊಡೋಕಾಗಲ್ವಾ? ವೇದಾಂತ್, ನಾನಿನ್ನೂ ನನ್ನ ಮಾತು ಪೂರ್ತಿ ಮಾಡಿಯೇ ಇಲ್ಲ. ಅವನನ್ನು ದೂರ ತಳ್ಳಿ ಅವನ ಮಡಿಲಲ್ಲಿ ಮಲಗಿಕೊಂಡಳು ಸನ್ನಿಧಿ. ವೇದಾಂತ್, ಈಗೀಗ ನಿಮ್ಮ ಅಮ್ಮಂಗೆ ಮಕ್ಕಳ ಜೊತೆ ಓಡಾಡೋಕೆ ಆಗಲ್ಲ ಅಂತ ಹೇಳಿದ್ನಲ್ಲ, ನೀನು ಅಬ್ಸರ್ವ್ ಮಾಡಿದೀಯಾ? ಮತ್ತೆ ಅದಕ್ಕೆ ಕಾರಣ ಏನು ಅಂತ ಯೋಚನೆ ಏನಾದ್ರೂ ಮಾಡಿದೀಯಾ? ಅವನನ್ನು ಪ್ರಶ್ನಿಸಿದಳು ಸನ್ನಿಧಿ. ಅವನೀಗ ತುಂಬಾ ಬ್ಯುಸಿಯಾಗಿದ್ದನಲ್ಲ, ಅವನಿಗೆ ವಿಚಾರಿಸಲೇ ಸಾಧ್ಯವಾಗಿರಲಿಲ್ಲ. ತನ್ನ ಮಡಿಲಲ್ಲಿ ಮಲಗಿ ತನ್ನ ಮುಖವನ್ನೇ ನೋಡುತ್ತಿದ್ದವಳನ್ನು ತನ್ನ ಕಣ್ಣುಗಳಲ್ಲಿ ತುಂಬಿಸಿಕೊಳ್ಳುತ್ತಾ ಹೇಳಿದ ವೇದಾಂತ್. ಇಲ್ಲ, ಅಮ್ಮಂಗೇನು ವಯಸ್ಸು ಕಡಿಮೆ ಆಗಿರೋದಲ್ವಲ್ಲ, ಅವರಿಗೆ ಐವತ್ತು ವರ್ಷದ ಮೇಲಾಯ್ತು. ನಮ್ಮ ಮಕ್ಕಳು ಅದೆಷ್ಟು ತುಂಟರು ಅಂತ ನಂಗೆ ಗೊತ್ತಿಲ್ವಾ? ಅವರ ಹಿಂದೆ ಮುಂದೆ ಓಡಾಡಿ ಆಯಾಸ ಆಗಿರ್ಬಹುದು ಅನ್ಕೊಂಡೆ. ತಾನು ಅಂದುಕೊಂಡಿದ್ದನ್ನೇ ಹೇಳಿದ ವೇದಾಂತ್. ಅದು ನೀನು ನಿನ್ನಷ್ಟಕ್ಕೆ ಜಡ್ಜ್ಮೆಂಟ್ ಮಾಡಿರೋದು. ಆದ್ರೆ ಕಾರಣವೇ ಬೇರೆ ಇದೆ ವೇದಾಂತ್. ಸನ್ನಿಧಿ ಹೇಳಿದಾಗ ವೇದಾಂತ್ ಅವಳ ಬಲಗೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಆ ಕೈಗಳನ್ನ ತುಟಿಗೆ ಕೊಂಡೊಯ್ದು ಮುತ್ತಿಟ್ಟ. ಆಯ್ತು your honour, ನನ್ನ ಜಡ್ಜ್ಮೆಂಟು ರಾಂಗ್ ಅಂದ್ಮೇಲೆ ಅದರ ಕಾರಣ ಏನು ಅಂತ ಹೇಳುವಂತವರಾಗಿ ಅವನು ನಾಟಕೀಯವಾಗಿ ಹೇಳಿದಾಗ ವೇದಾಂತ್, ಇತ್ತೀಚೆಗೆ ಅಮ್ಮ ತುಂಬಾ ಸುಸ್ತಾದವರ ಹಾಗೆ, ಮುಖ ಬಿಳಿಚಿಕೊಂಡವರ ಹಾಗೆ ಕಾಣಿಸ್ತಾರೆ. ಅವರಿಗೆ ಈಗ ಮೆನೋಪಾಸ್ ಟೈಮ್ ಆಗಿದೆ.
ನಂಗೆ ಹಾಗನ್ಸುತ್ತೆ. ಬ್ಲೀಡಿಂಗ್ ತುಂಬಾ ಜಾಸ್ತಿ ಇರುತ್ತೆ. ಹೊಟ್ಟೆನೋವು ಕೂಡ. ಆದ್ರೆ ಅವರು ಯಾರ ಬಳೀನೂ ಅದನ್ನ ಹೇಳ್ಕೊಂಡಿಲ್ಲ. ಡಾಕ್ಟರ್ ಹತ್ರಾನೂ ಹೋಗಿಲ್ಲ. ಅವರಿಗೆ ಬ್ಲೀಡಿಂಗ್ ಜಾಸ್ತಿದೆ ಅಂತ ನಂಗೆ ಅನುಮಾನ ಬಂದು ಅವರತ್ರ ವಿಚಾರಿಸಿದೆ. ಆಗ್ಲೇ ಅವರು ಬಾಯಿ ಬಿಟ್ಟಿದ್ದು. ನಿನ್ನೆ ನಾನು ಅವರನ್ನ ಒತ್ತಾಯ ಮಾಡಿ ಗೈನಕಾಲಜಿಸ್ಟ್ ಅವರ ಹತ್ರ ಕರ್ಕೊಂಡು ಹೋಗಿದ್ದೆ. Doctor blood test, thyroid test, scanning ಎಲ್ಲ ಹೇಳಿದ್ರು. ಎಂದವಳು ಒಮ್ಮೆ ಮಾತು ನಿಲ್ಲಿಸಿ ಬಳಿಕ ಹೇಳಿದಳು. ಅದು ಮೊನ್ನೆ ಪಪ್ಪನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾಗ ಅಲ್ಲಿ ಪೇಮೆಂಟ್ಗೆ ಅಂತ ನೋಡ್ತೀನಿ ನನ್ನ ಎಟಿಎಂ ಕಾರ್ಡ್ ವರ್ಕ್ ಆಗ್ತಿರ್ಲಿಲ್ಲ. ನೋಡಿದ್ರೆ ಡೇಟ್ ಲ್ಯಾಪ್ಸ್ ಆಗಿತ್ತು. ನಂಗೆ ಗೊತ್ತೇ ಆಗಿರ್ಲಿಲ್ಲ. ಹೊಸ ಎಟಿಎಂ ಕಾರ್ಡ್ಗೆ ಅಪ್ಲೈ ಮಾಡ್ಬೇಕು ಅಷ್ಟೇ. ಅದಕ್ಕಾಗಿ ನಿನ್ನೆ ಹೋಗೋವಾಗ ನಿನ್ನ ಎಟಿಎಂ ಕಾರ್ಡ್ ತಗೊಂಡು ಹೋಗಿದ್ದೆ. ಅದರಿಂದಾನೇ ಪೇಮೆಂಟ್ ಮಾಡಿದೀನಿ. ನಿಂಗೆ ಮೆಸೇಜ್ ಬಂದಿರ್ಬಹುದು. ನೀನಾಗಿ ಕೇಳ್ತೀಯೇನೋ ಅಂತ ಅನ್ಕೊಂಡೆ. ನಿಂಗೆ ಗೊತ್ತಾಗ್ಲಿಲ್ವಾ ಅಥವಾ ಗೊತ್ತಿದ್ದು. ಅವಳು ಮಾತು ಮುಂದುವರಿಸೋ ಮೊದಲೇ ಹಾಂ ಗೊತ್ತಾಗಿದೆ. ಮೆಸೇಜ್ ಬಂದಿತ್ತು. ನೀನು ಮಾವನನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಮೊನ್ನೆ ಹೇಳಿದ್ಯಲ್ಲ. ನಾನು ಬಾಯಿಗೆ ಬೀಗ ಹಾಕ್ಕೊಂಡು ನಿನ್ನತ್ರ ಮಾತಾಡದೆ ಮೌನ ವ್ರತ ಮಾಡ್ತಾ ಇದ್ರೂ ಕಿವಿ ಓಪನ್ ಇತ್ತಲ್ಲ, ಎಲ್ಲ ಕೇಳಿಸ್ತಿತ್ತು. ನೀನೇ ಯೂಸ್ ಮಾಡಿರ್ಬಹುದು ಅಂತ ಅನ್ಕೊಂಡೆ. ಕೆಲವೊಂದ್ಸಲ ನೆಟ್ವರ್ಕ್ ಇಶ್ಯೂ ಇದ್ರೆ ಗೂಗಲ್ ಪೇ, ಫೋನ್ ಪೇ ಎಲ್ಲ ವರ್ಕ್ ಆಗಲ್ವಲ್ಲ. ಅಂತಹ ಸಂದರ್ಭದಲ್ಲಿ ಯೂಸ್ ಮಾಡಿರ್ಬೋದು ಅಂತ ಸುಮ್ನಾದೆ ಎಂದವನು ಬಾಗಿ ತನ್ನ ಮಡಿಲಲ್ಲಿ ಮಲಗಿದವಳ ನೆತ್ತಿಗೆ ಹೂಮುತ್ತಿಟ್ಟ. ಹೌದು ಚಿನ್ನ, ಎಲ್ಲ ಹೇಳ್ದೆ. ಆದ್ರೆ ಡಾಕ್ಟರ್ ಏನ್ ಹೇಳಿದ್ರು ಅಂತ ಹೇಳೇ ಇಲ್ವಲ್ಲ. ಅಮ್ಮಂಗೆ ಏನಾಗಿದೆಯಂತೆ? How is she now? ಏನೂ ಪ್ರಾಬ್ಲಮ್ ಇಲ್ಲ ತಾನೆ? ತಿಳಿಯುವ ಆತುರವಿತ್ತು ವೇದಾಂತ್ನ ದನಿಯಲ್ಲಿ. ಹಾಂ, ಆ ವಿಷಯಕ್ಕೆ ಬರ್ತೀನಿ ವೇದಾಂತ್. ಅಮ್ಮಂಗೆ ಹೆವಿ ಬ್ಲೀಡಿಂಗ್ ಇದೆ ಅಂತ. ಬ್ಲೀಡಿಂಗ್ ಕಡಿಮೆ ಆಗೋಕೆ ಡಾಕ್ಟರ್ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಥೈರಾಯ್ಡ್ ಟೆಸ್ಟ್ನಲ್ಲಿ ನಾರ್ಮಲ್ ಬಂದಿದೆ. ಸ್ಕ್ಯಾನಿಂಗ್ ರಿಪೋರ್ಟ್ ಕೂಡ ನಾರ್ಮಲ್ ಬಂದಿದೆ. ಅದು ಮೆನೋಪಾಸ್ನ ಕಾರಣಕ್ಕೆ ಅಮ್ಮಂಗೆ ಹಾಗಾಗ್ತಾ ಇರೋದು ಅಂತ ಡಾಕ್ಟರ್ ಹೇಳಿದ್ರು. ಒಂದು ವಾರದಲ್ಲಿ ಬ್ಲೀಡಿಂಗ್ ಕಡಿಮೆ ಆಗಿಲ್ಲ ಅಂದ್ರೆ ಮತ್ತೆ ಬರೋಕೆ ಹೇಳಿದ್ದಾರೆ. Thank you ಚಿನ್ನ. ನಿನ್ನಂತಹ ಜವಾಬ್ದಾರಿಯುತ ಹೆಂಡ್ತಿ ಮನೇಲಿ ಇರ್ಬೇಕಾದ್ರೆ ನಾನು ಮೂರ್ಲೋಕ ಬೇಕಾದ್ರೂ ಆರಾಮವಾಗಿ ಸುತ್ಕೊಂಡು ಬರ್ಬೋದು ಎನ್ನುತ್ತಾ ಅವಳು ಮಾಡಿದ ಕೆಲಸಕ್ಕಾಗಿ ಒಲವಿನ ಕಾಣಿಕೆಯನ್ನಿತ್ತಿದ್ದ ವೇದಾಂತ್. ಹೌದು, ನೀವಿಬ್ರೂ ಮನೆಯಿಂದ ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಮಕ್ಕಳನ್ನ ಏನ್ಮಾಡ್ದೆ? ಕುತೂಹಲದಿಂದ ಪ್ರಶ್ನಿಸಿದ. ಮಕ್ಕಳನ್ನ ಮತ್ತೆ ಕೆಲಸದ ಹುಡುಗಿ ಶಶಿನ ಮೂರು ಜನರನ್ನು ಅಮ್ಮನ ಮನೆಯಲ್ಲಿ ಬಿಟ್ಬಿಟ್ಟು ಹೋದೆ. ಪಾಪ ಒಂದು ದಿನಕ್ಕೆ ನಾನು ಬಿಟ್ಟು ಹೋಗ್ಬೇಕಾದ್ರೆ ನಮ್ಮ ಮುದ್ದುಮರಿಗಳು ಅದೆಷ್ಟು ಅತ್ರು ಗೊತ್ತಾ? Blood test, urine test, scanning, thyroid test ಅಂತ. ಬಳಿಕ ರಿಪೋರ್ಟು ಡಾಕ್ಟರ್ಗೆ ತೋರಿಸ್ಬೇಕಾಗಿತ್ತು. ನಾವು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹೋದವರು ಬರುವಾಗ ಸಂಜೆನೇ ಆಯ್ತು. ಚಿನ್ನು ಚಿಂಟು ಇಬ್ರೂ ನನ್ನ ತುಂಬಾ ಮಿಸ್ ಮಾಡ್ಕೋ ಮಾಡ್ಕೊಂಡ್ರು. ನಮ್ಮಮ್ಮ ಎಷ್ಟು ಬಲವಂತ ಮಾಡಿದ್ರೂ ಊಟ ಮಾಡದೆ ಹಾಲು ಕೂಡ ಕುಡಿಯದೆ ತಮ್ಮ ಅಸಹಕಾರ ಸತ್ಯಾಗ್ರಹ ಮಾಡಿದ್ರಂತೆ. ಅದನ್ನು ನೋಡಿದ್ಮೇಲೆ ನನ್ನ ನಿರ್ಧಾರ ದೃಢವಾಯಿತು ವೇದಾಂತ್.
ವೇದಾಂತ್, ನೀನು ಹೇಳಿದ್ದು ಸರಿ. ನಾನು ಮಕ್ಕಳನ್ನ ಬಿಟ್ಟು ಕೆಲಸಕ್ಕೆ ಹೋಗಲ್ಲ ಅಂತ ತೀರ್ಮಾನಕ್ಕೆ ಬಂದ್ಬಿಟ್ಟಿದೀನಿ ಎಂದವಳು ನಿಧಾನವಾಗಿ ಅವನ ಮಡಿಲಿನಿಂದ ಎದ್ದಾಗ ವೇದಾಂತ್ನ ಕಣ್ಣುಗಳು ಗಡಿಯಾರದ ಮೇಲಿತ್ತು. ಅವಳತ್ತ ನೋಡಿ ಕಣ್ಣು ಹೊಡೆದವನು ಅವಳಿಗೆ ಕೊಟ್ಟ ಐದು ನಿಮಿಷ ಮುಗಿದಿತ್ತಲ್ಲ, ಟೈಮ್ is over ಎಂದವನು ಅವಳ ತುಟಿಗಳನ್ನು ತನ್ನ ತುಟಿಗಳಿಂದಲೇ ಬಂಧಿಸಿಕೊಂಡ. ಅದರಲ್ಲಿದ್ದ ಆವೇಗವನ್ನು ಗುರುತಿಸಿದಳು ಸನ್ನಿಧಿ ಅವನಿಂದ ಬಿಡುಗಡೆ ಹೊಂದಿದ ಬಳಿಕ. ಓನ್ಲಿ ಫೈವ್ ಮಿನಿಟ್ಸ್ ಅಷ್ಟೇ ನಾನು ತಗೊಂಡಿರೋದು. ಮತ್ತೆ ನನ್ನಂಥ ಹೆಂಡ್ತಿ ಮನೆಯಲ್ಲಿ ಇರ್ಬೇಕಾದ್ರೆ ಆರಾಮವಾಗಿ ಮೂರ್ಲೋಕ ಸುತ್ಕೊಂಡು ಬರ್ಬಹುದು ಅಂತ ಹೇಳ್ತೀಯಲ್ಲ, ನಿನ್ನ ಒಬ್ಬನನ್ನೇ ಊರ್ಸುತ್ತೋಕೆ ಬಿಡುವವರು ಯಾರು? ನೆವರ್. ಯಾವತ್ತೂ ಅದು ಸಾಧ್ಯನೇ ಇಲ್ಲ. ನಾನು, ಇಬ್ಬರು ಮಕ್ಕಳು ಮೂರ್ಜನಾನೂ ನಿನ್ನ ಕತ್ತಿಗೆ ನೇತ್ಕೊಂಡು ನಿನ್ನ ಜೊತೆಗೇ ಬಂದ್ಬಿಡ್ತೀವಿ. ಇನ್ಮುಂದೆ ಒಬ್ಬನೇ ಹೋಗ್ತೀನಿ ಅಂತ ಯಾವತ್ತೂ ಪ್ಲಾನ್ ಮಾಡೋದೇ ಬೇಡ. ನಮ್ಗೂ ಮನೆಯಲ್ಲಿ ಇದ್ದು ಇದ್ದು ತುಂಬಾ ಬೇಜಾರಾಗಿದೆ. ಎಷ್ಟು ದಿನ ಆಯ್ತು ನಾವು ಔಟಿಂಗ್ ಹೋಗಿ. ಪಾಪ ಮಕ್ಕಳಂತೂ ಮನೆಯಿಂದ ಹೊರಗೆ ಯಾವಾಗ ಹೋಗ್ತೀವೋ ಅಂತ ಚಾತಕ ಪಕ್ಷಿಗಳಂತೆ ಕಾಯ್ತಾ ಇರ್ತಾರೆ. ಎಷ್ಟೋ ದಿನಗಳ ಬಳಿಕ ಸನ್ನಿಧಿ ಅವನ ಬಳಿ ತನ್ನ ಮನದಾಸೆಯನ್ನು ಹೇಳಿಕೊಂಡಳು. ನಂಗೊತ್ತು ಚಿನ್ನ, ನಾನು ಯೋಚನೆ ಮಾಡಿದೀನಿ. ವೀಕೆಂಡ್ಗೆ ನಾವು ಮೂರು ಜನಾನೂ ಎಲ್ಲಾದ್ರೂ ಹೋಗೋಣ ಅಂತ ಪ್ಲಾನ್ ಮಾಡೋದು ಎಷ್ಟು ವಾರ ಆಯ್ತು ನೀನೇ ಹೇಳು. ಬರೀ ಪ್ಲಾನ್ ಮಾಡೋದು ಬರುತ್ತೆ, ಕರ್ಕೊಂಡು ಹೋಗೋಕೆ ಸಾಧ್ಯನೇ ಆಗ್ಲಿಲ್ಲ ಅಂದ್ಮೇಲೆ ಈಗೀಗ ಪ್ಲಾನ್ ಮಾಡೋದೇ ಬಿಟ್ಬಿಟ್ಟಿದೀನಿ ಅವನ ಸ್ವರದಲ್ಲಿದ್ದ ವ್ಯಥೆ ಮುಖದ ಮೇಲೂ ಕಾಣಿಸಿತು ಸನ್ನಿಧಿಗೆ. ಅಂದ್ರೆ ಇವತ್ತು ಹಗಲಿಡೀ ನೀನು ಅಮ್ಮನ್ ಜೊತೆ ಹಾಸ್ಪಿಟಲ್, ಲ್ಯಾಬ್ ಅಂತ ಸುತ್ತಾಡಿದೀಯ ಅಂದ್ಮೇಲೆ ನಿಂಗೂ ಸುಸ್ತಾಗಿರುತ್ತೆ, ಬಾ ಮಲಕ್ಕೊಳ್ಳೋಣ ಎನ್ನುತ್ತಾ ವೇದಾಂತ್ ಅವಳನ್ನು ತನ್ನ ತೋಳುಗಳಲ್ಲಿ ಬಂಧಿಸಿಕೊಂಡ. ಈಗೀಗ ಮಕ್ಕಳು ಸ್ವಲ್ಪ ದೊಡ್ಡವರಾಗಿದ್ದಾರಲ್ಲ, ಕೆಲಸದಾಕೆ ತಿನ್ನಿಸಿದರೆ ತಿನ್ನುತ್ತಲೇ ಇರಲಿಲ್ಲ ಮಕ್ಕಳಿಬ್ಬರೂ. ಊಟ ಮಾಡದೆ, ಹಾಲು ಕುಡಿಯದೆ ಅಳುತ್ತಾ ತಮ್ಮ ಅಸಹಕಾರ ತೋರಿಸಿದ್ದು ಮಗಳು ಬಂದು ಮುದ್ದು ಮಾಡಿದ ಬಳಿಕವೇ ಆ ಮುದ್ದು ಮರಿಗಳು ಹೊಟ್ಟೆ ತುಂಬಿಸಿಕೊಂಡಿದ್ದನ್ನು ಕಂಡು ಜಯಂತಿಯವರು ಮಗಳ ಬಳಿ ಹೇಳಿದ್ದರು. ಸಾನು, ಆ ಎಳೆ ಬೊಮ್ಮಟೆಗಳನ್ನ ಮನೆಯಲ್ಲಿ ಬಿಟ್ಬಿಟ್ಟು ನೀನು ಅದ್ಹೇಗೆ ಕೆಲಸಕ್ಕೆ ಹೋಗ್ತೀಯಾ? ನೀನು ಹೋದ್ಮೇಲೆ ಇಬ್ರೂ ಒಂದು ಕ್ಷಣಾನೂ ಬಾಯಿ ಮುಚ್ಚಿಲ್ಲ. ಅಷ್ಟು ಜೋರಾಗಿ ಅಳ್ತಾ ಇದ್ರು. ಆ ಮುದ್ದು ಮರಿಗಳ ಪುಟ್ಟ ಪುಟ್ಟ ಕಣ್ಣುಗಳಲ್ಲಿ ಹರಿಯೋ ಕಣ್ಣೀರು ನೋಡೋಕೆ ಸಾಧ್ಯ ಆಗ್ಲಿಲ್ಲ ನನ್ನ ಕೈಯಲ್ಲಿ. ಮತ್ತೆ ಆ ಮುದ್ದು ಮರಿಗಳು ನಿನಗಾಗಿ ನೀನ್ಯಾವಾಗ ಬರ್ತೀಯೋ ಅಂತ ಯಾವಾಗ್ಲೂ ಬಾಗಿಲ ಹತ್ರ ಹೋಗಿ ನಿರೀಕ್ಷೆ ನಿನ್ನದೇ ನಿರೀಕ್ಷೆಯಲ್ಲಿ ಅಮ್ಮ ಅಮ್ಮ ಅಂತ ದುಃಖ ತಪ್ತರಾಗಿ ಅಳೋದು ಕಂಡಾಗ ನನ್ನ ಮಾತೃಹೃದಯ ತುಂಬಾ ಸಂಕಟಪಟ್ಟಿತು. ಬೇಡ ಕಣೇ, ನಿಮ್ಮಪ್ಪ ಏನೇನೋ ಹೇಳ್ತಾರೆ ಅಂತ ಆ ತಪ್ಪು ಮಾಡ್ಲೇಬೇಡ. ನಿಮ್ಮಪ್ಪಂಗೆ ಯಾವುದಾದ್ರೂ ಕಂಪೆನಿಯಲ್ಲಿ ಲೆಕ್ಕ ಬರೆಯೋ ಕೆಲಸ ಏನಾದ್ರೂ ಸಿಗುತ್ತಾ ಅಂತ ವಿಚಾರಿಸಿ ಹೇಳು ಎಂದು ಮಗಳಿಗೆ ಕಿವಿಮಾತು ಹೇಳಿದ್ದರು ಜಯಂತಿ. ಸನ್ನಿಧಿ ತಾನು ಕೆಲಸಕ್ಕೆ ಹೋಗುತ್ತೇನೆ ಎಂದಾಗ ವೇದಾಂತ್ ತನ್ನ ಜೊತೆ ಮುನಿಸಿಕೊಂಡಿರುವ ಮಾತು ಬಿಟ್ಟಿರುವ ವಿಚಾರವನ್ನು ತಾಯಿಯ ಬಳಿ ಹೇಳಲೇ ಹೋಗಲಿಲ್ಲ ಸನ್ನಿಧಿ. ಹೇಳಿದರೆ ಅವರು ತುಂಬಾ ನೊಂದುಕೊಳ್ಳುತ್ತಾರೆ ಎಂದು ಸುಮ್ಮನಿದ್ದಳು. ಆಗಲೇ ಸಾನು ತಾನು ಕೆಲಸಕ್ಕೆ ಹೋಗಬಾರದೆಂದು ನಿಶ್ಚಯಿಸಿಕೊಂಡಿದ್ದಳು. Once again thank you Sanu. ಬಾ, ನಿಂಗೆ ನನ್ನ ತೋಳುಗಳೊಳಗೆ ರೆಸ್ಟ್ ಕೊಡ್ತೀನಿ ಎಂದವನು ಅವಳ ಪಕ್ಕದಲ್ಲಿ ಮಲಗಿಕೊಂಡು ತನ್ನ ಬಾಹುಗಳಲ್ಲಿ ಬಂಧಿಸಿಕೊಂಡ. ಎರಡು ದಿನಗಳ ಹಿಂದಿನ ಮುನಿಸು ಕರಗಿ ಹೋಗಿತ್ತು. ಇಬ್ಬರೂ ಪರಸ್ಪರ ಮಾತಾಡಿ ತಮ್ಮ ಮಕ್ಕಳ ಒಳಿತಿಗಾಗಿ ಒಮ್ಮತದ ನಿರ್ಧಾರಕ್ಕೆ ಬಂದಿದ್ದರು. ತಮ್ಮ ಮನಸ್ತಾಪವನ್ನು ಬಗೆಹರಿಸಿಕೊಂಡು ಪ್ರೀತಿಯಿಂದಲೇ ಒಂದಾಗಿದ್ದರು.
ವೀಕ್ಷಕರೇ, ನಿಮಗೆ ಈ ಸಂಚಿಕೆ ಇಷ್ಟವಾದಲ್ಲಿ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ.